ಒಂದ್ ಗೇಣಿದ್ರು ಪೂರ ಎಬ್ಸೆ ಬಿಡ್ತತ್ತ. ಎಬಸ್ ಎಬಸ್ ಹೇಳಿ ಇನ್ನೊಮ್ಮೆ.
ಅವಂದ ಗೇಣು ಭಾರಿ ಐತಂತ ಎಬ್ಬಸ್ರಪ್ಪ ನೋಡೇ ಬಿಡೋಣ ಆ ಕಡೆ.
Congratulations mister Rajendra.
ಏ ಭಾಸ್ಕರ್, ನೀನ್ ಯಾಕೆ ಇಲ್ಲಿಗೆ ಬರಲು ಹೋದಿ? ಪೊಲೀಸ್ ಸ್ಟೇಷನ್ ಅನ್ನೋದು ಮರ್ತು ಬಿಟ್ಟಿಯಾ?
ಗೊತ್ತು ನನಗೆ, ಇದು ಮಾವನ ಮನೆ ಇದ್ದ ಹಾಗೆ. ಇಲ್ಲಿ ಆಗಾಗ ಬರ್ತಾನೆ ಇರ್ತೀನಿ. ಅಲ್ಲಿರೋ ಪೇಶೆ
ಅಲ್ಲೇ ತಮ್ಮ, ನಿಮ್ಮ ಅಣ್ಣನ ಅರೆಸ್ಟ್ ಮಾಡಿ ಎಳ್ಕೊಂಡ್ ಬಂದಿ ಅಂದ್ರ ನಮ್ಮ ಬಾಳ ಬಾಳ ಹೆಮ್ಮೆ ಅನಿಸ್ತತ ತಮ್ಮ, ಬಾಳ ಹೆಮ್ಮೆ ಅನಿಸ್ತತ. ಏನಪ್ಪಾ ಶಿವಣ್ಣ, ಹೆಂಗದಿ? ತೊಗರಿ ಕಡ್ತ ಹೆಂಗೈತಿ?
ಲೇ ಕತ್ತಡ ನನ್ನ ಮಗನೇ, ನೀವ್ಯಾಕೆ ಇಲ್ಲಿಗೆ ಬರಕ್ ಹೋಗಿದ್ರಲೇ ಹೊರತುಳೆ ಮಕ್ಕಳ ನಿಮ್ಮನ್ನ? ಲೇ ತಮ್ಮ, ಇವ್ರನ್ನ ಮೊದಲು ಒದ್ದು ಹೊರ ಹಾಕು.
ಒಟ್ಟು ಹೊರಗೆ ಹಾಕಲಿಕ್ಕೆ ಪೊಲೀಸ್ ಸ್ಟೇಷನ್ ನಿಮ್ಮ ಅಪ್ಪನಾರಲ್ಲೇ ಬೋಳಿ ಮಗಳೇ.
ಹೇಗಾಡು ಗುಂಡಿಗೆಯಲ್ಲಿ ಸಿಡಿಬಾಂಬ ತುಂಬಿಕೊಂಡಿದೆ ಅನ್ನೋದು ಮರೆಯಬೇಡ. ಜಾಸ್ತಿ ಮಾತನಾಡಿ ನಿನ್ನ ಮೇಯಲ್ಲಿರುವ ಮೂಳೆಯನ್ನು ಮುರಿದುಕೊಳ್ಳಬೇಡ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ತಿರುಗಿದರೆ ಸರಿ, ಇಲ್ಲವಾದರೆ
ಏ ರಾಜೇಂದ್ರ, ಡ್ಯೂಟಿ ಮಾಡ್ಬೇಕತ್ ಮಾಡಿ ಏನ್ ಮಾಡ್ಬೇಕತ್ ಮಾಡಿದ್ರೆ?
ಏಕಾಕಿ ನಿಮ್ಮ ಅಣ್ಣ ಮರಳಿ ಮನೆ ನೋಡಬೇಕಾದರೆ ಎರಡು ವರ್ಷ ಅವನಿಟ್ಟು ಆಸೆಯನ್ನು ನನ್ನ ಕಾಲು ಕೆಳಗಾಕಿ ಹೊಸಗೆ ಬಿಡುವೆ. ಇವನು ಒಲಿದರೆ ಭಾಸ್ಕರ್, ಮೂರನೇದರೆ ಮಹಿಷಾಸುರ.
ಏ ಬಾ ಬಂತಲೇ ಮಹಿಷಾಸುರ ಮಗನೇ.
ಓಹೋ, ನೀನು ಇಲ್ಲಿಗೆ ಏಕೆ ಬಂದೆ? ಹ್ಮ್.
ಏ ಸುರೇಂದ್ರ, ನಿನಗೇನಕ್ಕೆ ಬೇಕಲೇ? ಬಾಯಿ ಮುಚ್ಕೊಂಡು ಇರುದು ಕಲೀಲೇ ನೀನು.
ಲೇ ಭಾಸ್ಕರ್, ನೀನ್ ಎತ್ತ ಲೋಪರ್ಲಿ? ನಾನು ಜಾಮೀನು ಕೊಟ್ಟು ನನ್ನ ಅಣ್ಣನು ಬಿಡಿಸ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ.
ಅಲ್ರಿ ದನ್ಯಾರ, ಈ ಕೆಲಸ ಬಹಳ ಬಿಸಿಗೆ ಹೋತ್ರಿ ದಯಾರ. ಇದ್ರೊಳಗೆ ಯಾರ್ಯಾರ ಒಂದ್ ಸ್ವಲ್ಪ ಕಾಲು ಹಿಂಬರ್ಗೆಲ್ಲ ಸುಧಾಕರ್ ಹಿಂಬರ್ಗೆಲ್ಲ ನೋಡಪ್ಪ.
ಏನಿತ್ಯ ನಾನು ಇಲ್ಲದೆ ಮಗನ ನಿನ್ನ ಅದ ನೋಡು.
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿ.
ಎದ್ದೇಳು ತಮ್ಮ, ಎದ್ದೇಳು. ಏ ಸೋಗ ಮಾಡಿ ಹೋಗದಿರು ಮಗನೇ, ಮರಳಿ ನೀ ಬಂದಿಂದನೇ ಈ ಬಾಗಿಲ ಮುಚ್ಚುತ್ತದೆ, ನೆನಪಿರಲಿ.
ಏ ಜಬರ್ದಸ್ತ್ ಮಾಡಿ ನಮ್ ದನ್ಯಾರು ಇವ್ರನ್ನ ಇಲ್ಲೇ ದರ್ಗಾ ಜೈಲ್ನಾಗ ಕೊಡೋ ಮಾರು ಯಪ್ಪ.
ಸುರೇಂದ್ರ, ಅಣ್ಣನನ್ನು ಕರೆದುಕೊಂಡು ನೀನು ಮನೆಗೆ ಹೋಗು.
ಬಾ, ನಾ ಹೋಗೋಣ. ನಡೆಯಪ್ಪ.
ಏ ನಿತ್ಯ, ನನ್ನ ಅಣ್ಣ ಇಲ್ಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಲೆಬೇಕಾ? ಬಾಳೆ ಮಗನ ಇತ್ತ. ಹೇಳು.
ಲೇ ನಿತ್ಯ, ಬಾಳ ಪೆಟ್ ಬಿಟ್ಟಲ್ಲಿ.
ಏನಪ್ಪ ದೂರದಲ್ಲಿ ನೋಡ್ತೀರಿ ನಮ್ಮನ್ನ ಮೈದಾಗ ಕೈ ಕೊಟ್ಟು ಬಿಡ್ಯಾಕಚ್ಚೆ.
ಯಾಕಾಕಿ ನನ್ನ ಸ್ನೇಹಿತನ ಮೇಲೆ ಕೈ ಮಾಡ್ತೀಯ?
ಅವನೇ ಮಾಸ್ಟರ್, ಅವನೇ ಎಷ್ಟೇ ಅಲ್ಲ, ನಿನ್ನ ಮ್ಯಾಲೂ ಕೂಡ ಮಾಡ್ತಾನೆ.
ನನ್ನ ಮೇಲೆ ಕೈ ಮಾಡ್ತೀಯ? ನೋಡ್ಕೋತೀನಿ.
ಹೋಗಲೇ ಹೋಗು. ನೀನು ಅದನ್ನೇ ಹೇಳ್ತಾ ಇದೀಯಾ, ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಏ ಪಿಸಿ, ಒಂದು ಸ್ಟ್ರಾಂಗ್ ಆಗಿ ಕಾಂಪೌಂಡ್ ತೆಗೆದುಕೊಂಡು ಬಾ.
ಆಯ್ತು ಸರ್.